ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ ಐವತ್ತ ಏಳನೆಯ ಪದ್ಯದ ಬಳಿಕದ ವಚನ. ಅದು ಹೀಗಿದೆ. ಅಂತು ನೆರೆದ ಮಕ್ ನೆರೆದರಸು ಮಕ್ಕಳು ಯಾರು ಮಮ್ಮೆಚ್ಚದೆ ಮಗಳು ಅವರೇ ದ್ರುಪದ ನಿದರುಳೆಲ್ಲ ಮೇನಿಂ ಹೋಮಾಗ್ನಿ ಸಂಭವ ಪದಿವ್ಯ ಚಾಪವನೇರಿಸಿಯುಂ ಈ ಐದು ಶರದೊಳ ಆಕಾಶದ ನಲಿದು ಪಡೆಯುತ್ತಿರ್ಪ ಜಂತ್ರದ ಮೀನನಿಸಲಾರ್ಪಡೆ ಬಂದೇರಿಸಿಯುಂ ಹೆಚ್ಚು ಗೆಲ್ಲಂಗೊಂಡೆನ್ನ ಮಗಳ ಮದುವೆ ಎಪ್ಪುದೆಂಬುದು. ಆಮೆ ಬಿಲ್ಲ ನೇರಿಸಿದಪ್ಪೆವೆಂದರಿಬರಾನು ಅರಸು ಮಕ್ಕಳು ಬಂದು. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಅಂತೂ ನೆರೆದ ಮಕ್ ಅರಸು ಮಕ್ಕಳು ಆರುಮಂ ಮೆಚ್ಚದೆ ಮಗುಳೆವರೆ ದ್ರುಪದ ಇದರೊಳೆಲ್ಲ ಮೇನಿಂ ಹೋಮಾಗ್ನಿ ಸಂಭವ ಮಪ್ಪ ದಿವ್ಯ ಚಾಪಮಂ ಏರಿಸಿಯುಂ ಈ ಐದು ಶರದೊಳು ಆಕಾಶದೊಳು ನಲಿದು ಪಡೆಯುತ್ತಾ ಇರ್ಪ ಜಂತ್ರದ ಮೀನನ್ ಇಸಿಲ ಮೀನನ್ ಇಸಲಾರ್ಪಡೆ ಬಂದೇರಿಸಿಯುಂ ಮೆಚ್ಚು ಗೆಲ್ಲಂಗೊಂಡೆನ್ನ ಮಗಳಂ ಮದುವೆ ಎಪ್ಪುದುಂ ಎಪ್ಪುದೆಂಬುದುಂ ಆಮೆ ಬಿಲ್ಲಂ ಏರಿಸಿದಪ್ಪೆವೆಂದು ಅನಿಬರಾನು ಅರಸು ಮಕ್ಕಳು ಬಂದು. ಹೀಗೆ ಈಗಾಗಲೇ ಹೇಳಿದ ಹಾಗೆ ನೆರಸು ಮಕ್ ನೆರೆದ ಅರಸು ಮಕ್ಕಳು ಯಾರೂ ಮೆಚ್ಚದೆ ಮಗಳೇವರೇ. ಅಲ್ಲಿ ಸೇರಿರುವ ಯಾವ ರಾಜ ಮ ರಾಜರನ್ನೂ ಕೂಡ ಒಪ್ಪದೆ ಇಷ್ಟಪಡದೆ ಕೃಷ್ಣೆ ಮಗಳೇ ಬರೆ ಮರಳಿ ಬರಲು ದ್ರುಪದ ನಿದರಳೆಲ್ಲ ಮೇನಿಂ, ದ್ರುಪದ ಇದರಲ್ಲೆಲ್ಲ ಏನಿದೆ? ಹೋಮಾಗ್ನಿ ಸಂಭವಪ್ಪ ದಿವ್ಯಚಾಪ ಮೇರಿಸಿಯು, ಹೋಮಾಗ್ನಿಯಲ್ಲಿ ಜನಿಸಿರುವಂತಹ ದಿವ್ಯ ಚಾಪವನ್ನು ಏರಿಸಿ ಮತ್ತು ಈ ಐದು ಶರಗಳು ಆಕಾಶ, ಈ ಐದು ಬಾಣಗಳಿಂದ ಆಕಾಶ ನಡೆದು ಪಡೆಯುತ್ತಿರುವ ಜಂತ್ರದ ಮೀನನ್ನು ಇಸಲಾರ್ಪಡೆ, ಆಕಾಶದಲ್ಲಿ ಅಂದರೆ ಎತ್ತರದಲ್ಲಿ ತಿರುಗುತ್ತಿರುವಂತಹ ಮತ್ಸ್ಯಯಂತ್ರವನ್ನು ಭೇದಿಸಿದರೆ ಬಂದೇರಿಸಿಯೂ ಮೆಚ್ಚು, ಬ ಅದಕ್ಕೆ ಅದರ ಮೀನಿನ ಕಣ್ಣಿಗೆ ಬಾಣ ಹೊಡೆದು ಏರಿಸು ಮೆಚ್ಚುಗೆಲ್ಲಂಗೊಂಡನ್ನ ಮೆಚ್ಚುಗೆಯಾಗಿ ಮತ್ತು ಗೆದ್ದು ನನ್ನ ಮಗಳ ಮದುವೆ ಎಪ್ಪುದು ಎಂಬುದು, ನನ್ನ ಮಗಳನ್ನು ಮದುವೆ ಆಗೋದಕ್ಕೆ ಇನ್ನೂ ಒಂದು ಅವಕಾಶ ಇದೆ ಅಂತ ಹೇಳ್ತಾನೆ ಎಂಬುದು. ಆ ಮಾಮೆ ಬಿಲ್ಲಮ್ಮನೇರಿಸಿ ನಾವು ನಾವು ಬರ್ತೀವಿ ಎನ್ ಏರಿಸಿದಪ್ಪೆ ಎಂದು ಅನಿಬರಾನು ಅರಸು ಮಕ್ಕಳು, ಅಷ್ಟೊಂದು ಅರಸು ಮಕ್ಕಳು ಬಂದು ಆ ಪ್ರಯತ್ನವನ್ನು ಮಾಡ್ತಾರೆ.